ಹಿಂದ್ಗಡೆಯಿಂದ ಬರ್ಬೇಕು ಮಾತ್ರ ಪೆಟ್ಟು ತಿಂತಿ. ಬಾ ಹೋಗೋ, ಬಾ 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 ಮಮ್ಮ. ಪಾಪು ಬಾ ಬಾ ಪಾಪ ಬಾ ಇಲ್ಲಿ. ಬಾ, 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 ಬಾ. ಏಯ್. ಪಾಪ ಹಾಯ್ ಬಾ ಬಾ ಬೇಗ ಬಾ ಬಾ ಇಲ್ಲಿ ಬಾ ಬೇಗ ಬಾ ಹೋಗೋ ನಾವು ಬಾ ಬಾ ನಾವು ಎಳ್ಕೊಂಡು ಹೋಗುವ ಬಾ ಮೆಲ್ಲ ಬಾ. ಹ್ಞೂ ಹೋಗು ಎಲ್ಲ. ಹ್ಞೂ good boy. Run run run. ಬಾ ಇಲ್ಲಿ ಮಾರ. ಬಾ ಅಲ್ಲಿ, ನೀನು ಹೇಗೆ ಪೇರಳೆ ಕೊಯ್ತಿದ್ದಿ ಬಾ ಮಗನ, ಏ ಮಗನ. ನಾನು ಯಾವಾಗಲೂ ಹೇಳ್ತಿದ್ದ ನನ್ನ ಪಪ್ಪಾಯಿದು ಗಿಡ ಸತ್ತೋಗಿದೆ, ಹೇಗೆ ಸತ್ತೋಗಿದೆ ಅಂತ ನನಗೇನೆ ಗೊತ್ತಿಲ್ಲ, ಬೇಜಾರಾಗಿದೆ. ಬಟ್ ಏನು ಮಾಡೋದು, ಎಲ್ಲ ಬ್ಯಾಡ್ ಲಕ್, ಅದೃಷ್ಟ ಎಲ್ಲ ಅಂತಾರಲ್ಲ, ಅದಕ್ಕೆ ಕಂಪ್ಲೀಟಾಗಿ ಸತ್ತೋಗಿದೆ. ತುಂಬ ಪಪ್ಪಾಯಿ ಆಗ್ತಿತ್ತು, ಎಲ್ಲ ಹಣ್ಣೆಲ್ಲ ಬಿದ್ದೋಗಿದೆ, ಕಂಪ್ಲೀಟ್ ಒಣಗಿ ಹೋಗಿದೆ. ಇಷ್ಟು ದೊಡ್ಡ ಮರ ಗೊತ್ತಾಯ್ತಾ? ತುದಿ ನೋಡಿ. ಜೊತೆಗೆ ಇದು ಕೂಡ ತೆಂಗಿನ ಗರಿ ಸಹ ಇದಾಗಿದೆ, ಅದರ ತುದಿನೇ ಹೋಗಿದೆ, ಗೊತ್ತಾಯ್ತಾ? ತುಂಬ ಬೇಜಾರಿದೆ, ಬಟ್ ಯಾರ ಜೊತೆ ಹೇಳಲಿಕ್ಕೆ ಆಗೋದಿಲ್ಲ ಎಲ್ಲ ಫೀಲಿಂಗ್ಸ್. ನೋಡಿ, ಇಷ್ಟು ದೊಡ್ಡ ಗರಿನೇ ಹೋಗಿದೆ, ಕಾಣಿಸ್ತಿದೆಯಾ? ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಇಷ್ಟು ದೊಡ್ಡ ಗರಿನೇ ಹೋಗಿದೆ. ಏನಾಗಿರ್ಬೋದು? ಸಿಡಿಲೇನಾದರೂ ಬಡ್ದಿರ್ಬೋದಾ ಮೊನ್ನೆ ಮಳೆಗೆ, ಅಥವಾ ಏನಾದರೂ ಆಗಿರ್ಬೋದಾ? ಇಷ್ಟು ದೊಡ್ಡ ಮರಕ್ಕೆ ಈ ಥರ ಪೆಟ್ಟಾದಾಗ ತುಂಬ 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 ಬೇಜಾರಾಗುತ್ತೆ. ಬಟ್ ಏನೂ ಮಾಡಲಿಕ್ಕೆ ಆಗೋದಿಲ್ಲ. ನನ್ನ ಮಗು ಪೇರಳೆ ಕೊಯ್ತಾನೆ. ಇದು ಕೊಯ್ ಮಗನ, ಹೇಗೆ ಕೊಯ್ಯುವುದು ಇದು? ಕಾಯಿ ಹೇಗೆ ಕೊಯ್ಯುವುದು? ಹೇಗೆ ಕೊಯ್ಯುವುದು ನೀವು ಇದು? ಕಾಯಿ ಹೇಗೆ ಕೊಯ್ಯುವುದು? ಹಾಂ, ಆಗ ಕೊಯ್ತಿದ್ರಲ್ಲ ಅಪ್ಪ, ಆಗ ಕೊಯ್ತಿದ್ರಲ್ಲ ಹೇಗೆ? ಆಗ ಕೊಯ್ತಿದ್ರಲ್ಲ, ಹೇಗೆ ಕೊಯ್ತಿದ್ದದು ನೀವು? ಹಾಂ, ಹೇಗೆ ಕೊಯ್ತಿದ್ದದು ಹೇಳಿ, ಹೇಗೆ ಕೊಯ್ತಿದ್ದಿ ನೀನು? ಹ್ಞೂ, ಕಾಯಿ ಹೇಗೆ ಕೊಯ್ತಿದ್ದದು? ಬೆಂಕಿ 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 ಕೊಟ್ಟಿದ್ದಾರೆ, ಬೆಂಕಿ. ಕೈಗಳ ಕಾಣುದಿಲ್ಲ. ಬೆಂಕಿ ಕೊಟ್ಟಿದ್ದಾರೆ, ಬೆಂಕಿ ಫುಲ್ ಹುಲ್ಲು ಬಂದಿದ್ದಕ್ಕೆ ಆ ಕಡೆಯಿಂದ ಫುಲ್ ಬೆಂಕಿ ಕೊಡ್ತಾ ಬಂದಿದ್ದಾರೆ. ಫುಲ್ ಜಾಗ ಗೊತ್ತಾಯ್ತಾ? ಒಬ್ಬರದೇ ಎಷ್ಟು ಜಾಗ ಇದೆ. ಕೋಟ್ಯಾಧಿಪತಿಗಳು, ಕೋಟ್ಯಾಧಿಪತಿಗಳು, ಅರ್ಥ ಆಯ್ತಾ? ಸುಮ್ಮನೆ ನಾನು ಹೇಳಿದೆ ಕೋಟ್ಯಾಧಿಪತಿಗಳು ಅಂತ, ಯಾರಿಗೆ ಗೊತ್ತು ಯಾರ್ಯಾರ ಜೀವನ ಹೇಗೆ ಹೇಗಿರುತ್ತೆ ಅಂತ. ನಾನು ಮನೆಯಿಂದ ತಂದ ನೆಟ್ಟು ಗಿಡ ಎಲ್ಲ ಹುಲ್ಲು ಬಂದಿದೆ, ಹುಲ್ಲು. ನನ್ನ ಬೆಂಡೆಕಾಯಿ ಗಿಡ ಇನ್ನು ಸಾಯುತ್ತೆ ಅನಿಸುತ್ತೆ. ಇದು ಕಾಯಿ ಇದೆ, ನಾನು ಅದೆಲ್ಲ ಬೆಳೆದೋಗಿದೆ, ಇನ್ನೂ ಆಗುದಿಲ್ಲ ಅಲ್ಲ. ಸೊ ಅದಷ್ಟೇ ಬೆಂಡೆಕಾಯಿದು ಆಟ. ಒಣಗಿದೆ ಬೀಜ, ಬೀಜಗಳೆಲ್ಲ ಒಣಗಿದೆ. ನಿಮಗೆ ಬಿಟ್ಟಿದ್ದೇನೆ ನಾನು, ಕಾಯಿ ಕೊಯ್ಲೇ ಇಲ್ಲ ನಾನು. ತುಂಬ ಇದೆ, ಕೊಯ್ಲಿಲ್ಲ. ಎಷ್ಟು ಸಲ ಹುಲ್ಲು ತೆಗೆಸಿದ್ರು ಸಹ, ಮಿಷನಲ್ಲಿ ಹುಲ್ಲು ತೆಗೆಸಿದ್ದು, ಆದರೂ ಹೇ ಹೇ ಹಾಯ್ ಹುಳ ಇರ್ತದೆ ಮಗನ ಜಿ.
ಬೀ ಬೀಜ ಹ್ಞೂ ಬೀಜಕ್ಕೆಲ್ಲ ಆಗಿದೆ ಕಾಯಿಗಳು. ನಾನು ಎರಡು ಸಲವೇನು ಹುಲ್ಲು ತೆಗೆಸಿದ್ರು ಅದೇ ಮಿಷನಲ್ಲಿ ದುಡ್ಡು ಕೊಟ್ಟು, ಆದರೆ ಸಹ ಮತ್ತೆ ಇದು ಹುಲ್ಲೆಲ್ಲ ಬಂದಿದೆ. ಇದಂದರೆ ಮಣ್ಣು ಹಾಕಿದ ಮಣ್ಣು, ನಾವು ಕೈಯಲ್ಲಿ ತೆಗೆದ್ರೆ ಮಣ್ಣು ವೇಸ್ಟ್ ಆಗ್ತದೆ, ಗೊತ್ತಾಯ್ತಾ? ಗದ್ದೆಗೆ ಮಣ್ಣು ತುಂಬಿಸಿದ್ದು. ಹಾಗೆ ಮಿಷನಲ್ಲಿ ತೆಗೆಸುದು ಮೇಲೆ ಮೇಲೆಯಿಂದ. ಇವಾಗ ಸ್ವಲ್ಪ ಹೊಗೆ ಕಾಣ್ತಾ ಇದೆ. ಬಾಯ್. ನಾನು ಸುಮ್ಮನೆ live ಬಂದೆ. ಸುಮ್ಮನೆ ಏನೋ ನಾನು ಯೂಟ್ಯೂಬಿಗೆ ಏನೋ ವೀಡಿಯೋ ಹಾಕಿರಲಿ, ಸೊಳ್ಳೆ ಇದೆ, ವೀಡಿಯೋ ಹಾಕಿರಲಿಲ್ಲ, ಅದೇ ಸುಮ್ಮನೆ ಬಂದೆ ಹೀಗೆ. Nice nick, nice nick, <laughs> nice. Okay, thank you. ನಿಜ ನಾನೀಗ ನೋಡಿದೆ ಮೆಸೇಜ್, ಮೆಸೇಜ್ ಅಲ್ಲ ಕಮೆಂಟ್ ಅಲ್ಲ. Nick junior, <laughs> Nick Nick ಅಂತ ಹೇಳ್ದ. ನಿಕ್ ಜೂನಿಯರ್ ಅಂದರೆ ಮಗು ಎಲ್ಲ ನಿಕ್ ಜೂನಿಯರ್ ಚಾನಲ್ ನೋಡ್ತಾನಲ್ಲ, ಹಾಗೆ ನನಗೆ ನಿಕ್ ಜೂನಿಯರ್ ಅಂತ ಬಂತು. ಏನು ಅದೇ ಹೆಸರು, ನೈಸ್ ನಿಕ್ ಅಂತ. ಓಕೆ, ಇಲ್ಲಿ ಇದು ಗಿಡ ಬರುವುದಿಲ್ಲ, ಎಲ್ಲ ಹಾಕಿದ ಮಣ್ಣಾದ ಕಾರಣ ಎಲ್ಲ ಸತ್ತೋಗ್ತದೆ ಗಿಡ. ಅದೇ ಬೇಜಾರು ನನಗೆ. ಏನು ಅಂದರೆ ಇದೆಲ್ಲ ಹಾಕಿದ ಮಣ್ಣಾದ ಕಾರಣ ಎಲ್ಲ ಕಲ್ಲು ಎಲ್ಲ ಬರ್ತದಲ್ಲ, ಹಾಗೆ ಒಳ್ಳೆ ಮಣ್ಣಲ್ಲಲ್ಲ. ನ್ಯಾಚುರಲ್ ಆಗಿ ಅಂತ ಹೇಳಿದರೆ ಇದೇ ಭೂಮಿಯಲ್ಲಿದ್ದರೆ ಅದು ಒಳ್ಳೆ ಮಣ್ಣು. ಇದು ಹಾಕಿದ ಮಣ್ಣು, ಅದರಲ್ಲಿ ಗಿಡನೇ ಮೇಲೆ ಬರೋದಿಲ್ಲ, ಕಾಯಿ ಅದಕ್ಕಿಂತ ಮೊದಲಾಗುವುದಿಲ್ಲ. ನೋಡಿ ಅಲ್ಲಿ ತೆಂಗಿನಕಾಯಿ ಸಹ ಸತ್ತೋಗಿದೆ. ಆಚೆದೊಂದು ಕಾಣಲಿಕ್ಕಿಲ್ಲ ಅದು. ಇದು ನೋಡಿ ಒಂಥರ ಸತ್ತಾಗಿದೆ, ಅಲ್ಲಿ ಸತ್ತೋಗುತ್ತೆ ಇದು ಸ್ವಲ್ಪ ಟೈಮಲ್ಲಿ, ಗೊತ್ತಾಯ್ತಾ? ಅದು ಇಲ್ಲಿ ಅದು ಕಲ್ಲು ಮಣ್ಣು ಹಾಕುದಲ್ಲ, ಕಲ್ಲು ಮಣ್ಣು ಹಾಕಿದಾಗ ಇದಾಗುತ್ತೆ ಬುಡಕ್ಕೆ ಬೇರಿಗೆ. ನನ್ನ ಮುಖದಲ್ಲಿ ಫುಲ್ ಕಜ್ಜಿ ಬಿದ್ದಿದೆ, ಏನಾಗಿದೆ ಗೊತ್ತಿಲ್ಲ. ಇದು ಬುಡಕ್ಕೆಲ್ಲ ಇದು ಏನಾದರೂ ಕಲ್ಲೆಲ್ಲ ಹಾಕಿದರೆ ಬೇರು ಹೋಗಲಿಕ್ಕೆ ಜಾಗ ಇರೋದಿಲ್ಲಲ್ಲ, ಅದಕ್ಕೋಸ್ಕರ ಎಲ್ಲ ಸತ್ತೋಗಿದೆ. ಅದಕ್ಕೆ ನನಗೂ ಇಲ್ಲೇನು ಗಿಡ ಎಲ್ಲ ನೆಡಲಿಕ್ಕೆ ಅಷ್ಟು ಮನಸ್ಸಿಲ್ಲ, ನಾನು ನೆಡೋದಿಲ್ಲ. ಓಕೆ, ಬಾಯ್ ಬಾಯ್. ಇದರಲ್ಲಿ ಮೊದಲೆಲ್ಲ ಎಳಿ ಇದರಲ್ಲೆಲ್ಲ ಅದು ಇದಲ್ಲ ಹಾಳೆ, ಇದರದ್ದು ಏನು ಹೇಳ್ತಾರೆ, ಅಡಿಕೆದ್ದು ಹಾಳೆಯಲ್ಲೆಲ್ಲ ಎಳಿತಿದ್ರಲ್ಲ. ಬೇಡ ಮಗನು, ತಾಗುತ್ತೆ ಮತ್ತೆ ಕಲ್ಲೆಲ್ಲ.
ಓಕೆ, ಒಂದೆರಡು ಮೂರು ಜನ ಬಂದಿದ್ರು. Okay, thank you, bye bye.